ಓಕೆ ಸರ್, ಇನ್ನೊಂದು ಏನಪ್ಪಾ ಅಂದ್ರೆ ಹಳ್ಳಿ ಜನಗಳು ಹೇಳ್ತಾರೆ, ಅಯ್ಯೋ ಬೆಂಗಳೂರಲ್ಲಿ ಬರೋ ಮಳೆ ನಮ್ಮಲ್ಲಾದ್ರೂ ಬರಲಿ ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿ ಮಳೆ ಬಂದರೂ ಕೂಡ, ಕೆರೆಗಳು ತುಂಬಿದ್ರೂ ಕೂಡ ಅಂತರ್ಜಲ ಅನ್ನುವಂಥದ್ದು ಯಾಕೆ, ಅದು ನೀರಿನ ಪ್ರಾಬ್ಲಮ್ ಯಾಕೆ ಇಷ್ಟೊಂದಿದೆ ಅಂತ ಸರ್?
ಈಗೇನಾಗಿದೆ, ಬೆಂಗಳೂರಿನ ಭೌಗೋಳಿಕವಾಗಿ ನೋಡಿದರೆ ಸಾವಿರದ ಮೀಟ್ರ್ ಎತ್ತರದಲ್ಲಿದೆ. ನಿಮಗೆ ಗೊತ್ತಿದೆ, ಎಷ್ಟು ಒಂದು ಎತ್ತರದಲ್ಲಿ ನೀರು ಹಾಕಿದರೆ ತಗ್ಗಕ್ಕೆ ತನ್ನಿಂತಾನೇ ಹರಿದು ಬಿಡುತ್ತದೆ. ಹಾಗಾಗಿ ಬೆಂಗಳೂರನ್ನು ನಾವು ಭೌಗೋಳಿಕವಾಗಿ ಯೋಚನೆ ಮಾಡಿದರೆ ತಜ್ಞರ ಒಂದು ಅಭಿಪ್ರಾಯ ಪ್ರಕಾರ ಒಂದು ಸೆಮಿ ಸರ್ಕಲ್ ಆರೆಂಜ್ ಥರ ಇದೆ ನಮ್ಮದು. ಹಾಗಾಗಿ ಮೇಲೆ ಏನು ನೀರು ಹಾಕಿದ್ರು ಕೆಳಗೆ ಹರಿದು ಹೋಗ್ಬಿಡುತ್ತೆ, ಬೇಗ ಅಂತರ್ಜಲದಲ್ಲಿ ಹರಿದು ಹೋಗೋ ಒಂದು ಪರಿಸ್ಥಿತಿ ಇದೆ. ಅದಲ್ಲದೆ ನಮ್ಮ ಬೆಂಗಳೂರಿನಲ್ಲಿ ಮುಖ್ಯ ಪ್ರದೇಶಗಳೇನಿದೆ ಎಲ್ಲ ಕೂಡ ಜಾಸ್ತಿ ಕಾಂಕ್ರೀಟೇಷನ್ ಆಗಿಬಿಟ್ಟಿದೆ. ಹಾಗಾಗಿ ಕೆಲವೊಂದು ಓಪನ್ ಸ್ಪೇಸಸ್ ಕಡಿಮೆ ಆಗಿಬಿಟ್ಟಿದೆ. ಹಾಗೆ ನೀರು ಮಳೆ ಬಂದರೂ ಕೂಡ ಇಂಗ್ತಾ ಇಲ್ಲ. ಮೂರನೇದಾಗಿ ನಮ್ಮ ನಾಳಗಳಲ್ಲಿ ನಾವು ಸರಿಯಾಗಿ ಸಂರಕ್ಷಣೆ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ನಾಳಗಳಲ್ಲಿ ನೀರು ಬೇಗ ಹರಿದು ಹೋಗ್ಬಿಡ್ತದೆ. ಮತ್ತು ನಾಳಗಳನ್ನು ಡೈವರ್ಟ್ ಮಾಡಿರೋದ್ರಿಂದ ಏನಾಗುತ್ತೆ, ನಾಳಗಳು ಲೇಕ್ಗಳಿಗೆ ಹೋಗಿ ತುಂಬಿಕೊಳ್ತಾ ಇಲ್ಲ. ಹಾಗಾಗಿ ಇದೆಲ್ಲ ಕಾರಣಗಳಿಂದ ನಮ್ಮ ಅಂತರ್ಜಲ ಕಡಿಮೆ ಆಗಿದೆ. ಹಾಗಾಗಿ ನೀರು ಮಳೆ ನೀರು ಬಂದರೂ ಕೂಡ ಅಂತರ್ಜಲ ಹೆಚ್ಚು ಬಳಕೆ ಮಾಡೋಕ್ಕೆ ಆಗ್ತಾ ಇಲ್ಲ. ಹಾಗೆ ನಾನೇನು ತಮ್ಮ ಮುಖಾಂತರ ನಮ್ಮ ಬೆಂಗಳೂರಿನ ನಾಗರಿಕರಿಗೆ ಪ್ರೀತಿಯಿಂದ ನಾನು ಮನವಿ ಮಾಡ್ತಾ ಇದ್ದೀನಿ, ಈ ಮಳೆ ನೀರು ಇಂಗು ಗುಂಡಿಗಳನ್ನು ಜಾಸ್ತಿ ರಚನೆ ಮಾಡಬೇಕು. ನಿಮ್ಮ ಮನೆ ಅಂಗಳದಲ್ಲಿ ಮಾಡ್ಬೋದು, ಆಮೇಲೆ ನಿಮ್ಮ ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಮಾಡೋಕ್ಕೆ ನಾವು ರೆಡಿ ಆಗಿದ್ದೀವಿ. Already B B M P ಮತ್ತು B W S S B ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಇಂಗು ಗುಂಡಿಗಳು ಮಾಡ್ತಾ ಇದ್ದೀವಿ. ನಾವು ಎಷ್ಟೇ ಮಾಡಿದರೂ ಕೂಡ ಜನರ ಆಂದೋಲನ ಆಗದೇ ಇರುವವರೆಗೆ ಇದು ಕಾರ್ಯಕ್ರಮ ಯಶಸ್ವಿ ಆಗಲ್ಲ. ಹಾಗಾಗಿ ಜನರು ತಮ್ಮ ತಮ್ಮ ಮನೆಗಳಲ್ಲಿ ಅಂಗಳದಲ್ಲಿ ಒಂದೊಂದು ಇಂಗುಗುಂಡಿಗಳು ಮಾಡಬೇಕು. ಸಪೋಸ್ ಅಪಾರ್ಟ್ಮೆಂಟ್ಗಳು ಕ ಇದ್ದರೆ ಅವರು ಓಪನ್ ಸ್ಪೇಸಸ್ ಪಾರ್ಕ್ಗಳಲ್ಲಿ ಜಾಸ್ತಿ ಇಂಗುಗುಂಡಿಗಳು ಮಾಡಬೇಕು. ಆವಾಗ ಮಳೆ ನೀರನ್ನು ನಾವು ಸಂರಕ್ಷಣೆ ಮಾಡ್ಬೋದು. ಇದಲ್ಲದೆ ನಾವು ವಿಶೇಷವಾಗಿ B W S S B ವತಿಯಿಂದ ನಮ್ಮ ಕೆರೆಗಳ ಪಕ್ಕದಲ್ಲಿ ಸುತ್ತಮುತ್ತಲು ಏನು ಅಪಾರ್ಟ್ಮೆಂಟ್ಗಳಿದೆ ಅವರಿಂದ ರೈನ್ ವಾಟರ್ ನೇರವಾಗಿ ತೊಗೊಂಡು ಬಂದು ಪೈಪ್ಲೈನ್ ಮುಖಾಂತರ ಕೆರೆಗಳಿಗೆ ಬಿಟ್ಟರೆ ಮಳೆ ನೀರು ಆವಾಗ ಕೆರೆಗಳಿಗೆ ಬಂದು ನೇರವಾಗಿ ಸೇರಿಕೊಳ್ತದೆ. ಈಗ ಏನಾಗುತ್ತದೆ, ನಮ್ಮ ನಾಳಗಳಲ್ಲಿ ಹರಿದು ಹೋಗುವಾಗ ಕೊಳ ತ್ಯಾಜ್ಯ ನೀರಿನ ಜೊತೆಗೆ ಮಿಕ್ಸ್ ಮಾಡಿ ಹೋಗೋದ್ರಿಂದ ಮಳೆ ನೀರು ಕೆರೆಗಳೊಳಗಡೆ ಹೋಗ್ತಾ ಇಲ್ಲ. ನೇರವಾಗಿ ತೊಗೊಂಡು ಬಂದು ಕೊಟ್ಟರೆ ಆವಾಗ ಸಾಮಾಜಿಕ ಮಳೆನೀರು ಕೊಯ್ಲು ಕೂಡ ಆಗ್ಬೋದು. ಇದು ಒಂದು ವಿನೂತನ ಚಿಂತನೆ ಆಗ್ತಾಯಿದೆ. ಈಗಲೇ ಎರಡು ಮೂರು ಕಡೆ ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಇನ್ನು ಮುಂದೆ ಜಾಸ್ತಿ ಕೂಡ ನಾವು ಮಾಡ್ತೀವಿ. ಇದೇ ರೀತಿ ಒಟ್ಟಾರೆ ಸರ್ಕಾರ ಮತ್ತು ಜನ ಸಂಪೂರ್ಣವಾಗಿ ಮಳೆನೀರು ಕೊಯ್ಲುವಿಕೆ ನಾವು ಹೆಚ್ಚು ಆದ್ಯತೆ ಕೊಟ್ಟರೆ ಖಂಡಿತ ಬೆಂಗಳೂರು ನಗರ ನೀರಿನ ಅಭಾವವನ್ನು ತಪ್ಪು ತಪ್ಪಿಸಬಹುದಾಗಿದೆ.
ಓಕೆ ಸರ್, ಜಲಮಂಡಳಿಯ ಅಧ್ಯಕ್ಷರಾಗಿ ಫೈನಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ಸಫರ್ ಮಾಡ್ತಾ ಇರುವಂತಹ ಜನಗಳಿಗೆ ಈಗ ಆಲ್ರೆಡಿ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿದ್ರಿ. ಸೊ ಫೈನಲಿ ನಿಮ್ಮ ಒಂದು ಭರವಸೆಯ ಮಾತುಗಳು.
ನನ್ನ ಭರವಸೆ ಏನಂದರೆ, ಬೆಂಗಳೂರು ನಗರ ಏನು ಮಾಧ್ಯಮದಲ್ಲಿ ಅಥವಾ ಸಾಮಾಜಿಕ ವಲಯದಲ್ಲಿ ಬಿಂಬಿಸ್ತಾ ಇದ್ದಾರೆ ಅಷ್ಟೊಂದು ಮಟ್ಟಕ್ಕೆ ಯಾವುದೇ ರೀತಿಯಲ್ಲಿ ಕೆಟ್ಟ ಪರಿಸ್ಥಿತಿ ಇಲ್ಲ. ಬಟ್ ಕೆಲವರು ಹೊರವಲಯದಲ್ಲಿ ಈ ವೈಟ್ ಫೀಲ್ಡು, ಸರ್ಜಾಪುರ, ಆಮೇಲೆ ಈ ಕಡೆ ಹೇರೋಹಳ್ಳಿ, ಈ ಥರ ಹೊರವಲಯದಲ್ಲಿ ನೂರ ಹತ್ತು ಹಳ್ಳಿಗಳಿದೆ. ಅಲ್ಲಿ ಕೆಲವೊಂದು ಪ್ರದೇಶಗಳಲ್ಲಿ ಅಂತರ್ಜಲ ಕಸಿ ಕಡಿಮೆ ಆಗಿರುವಂಥ ನೀರಿನ ಸಮಸ್ಯೆ ಇದೆ. ಹಾಗಾಗಿ ಈ ಸಮಸ್ಯೆಯನ್ನು ನಾವು ಖಂಡಿತ ಬಗೆಹರಿಸ್ತೀವಿ. ಮುಖ್ಯವಾಗಿ ಇನ್ನೊಂದು ಹದಿನೈದು ದಿವಸಗಳ ಕಾಲದಲ್ಲಿ ಕೆಲವೊಂದು ಸ್ಕೀಮ್ಗಳನ್ನು ಚಾಲನೆ ಮಾಡ್ತಾಯಿದ್ವಿ. ಹಾಗಾಗಿ ಅದರಿಂದ ನೀರಿನ ಅಭಾವ ಬಹುತೇಕ ಕಡಿಮೆ ಆಗುತ್ತೆ. ಅದಲ್ಲದೆ ಕಾವೇರಿ ಸ್ಟೇಜ್ ಫೈವ್ ಪ್ರಾಜೆಕ್ಟನ್ನು ಮೇ ಅಂತ್ಯದ ಒಳಗಡೆ ಜಾರಿಗೆ ತರುತ್ತಾ ಇರೋದ್ರಿಂದ ಬೆಂಗಳೂರಿನಲ್ಲಿ ಕಾವೇರಿ ಕನೆಕ್ಷನ್ ತೊಗೊಂಡ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನೀರಿಗೆ ನೀರಿನ ಅಭಾವ ಬರುವುದಿಲ್ಲ ಅಂತ ನಾನು ಜಲಮಂಡಳಿ ಪರವಾಗಿ ತಮಗೆ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸೋಕ್ಕೆ ಬಯಸ್ತೀನಿ.